ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ದಿನ ಆಯಿತು ವಿಡಿಯೋನ ಮಾಡಿಲ್ಲ, ಅದಕ್ಕೋಸ್ಕರ ಇವಾಗ ವಿಡಿಯೋನ ಮಾಡೋಣ ಅಂತ ಹೇಳಿಬಿಟ್ಟು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಒಂದೆರಡು cooking ವಿಡಿಯೋನ ಹಾಕಿದ್ದೀನಿ ಅಷ್ಟೇ, ಅದ್ರ ಬಿಟ್ಟು ವ್ಲಾಗೇನು ಮಾಡಿರಲಿಲ್ಲ. ತುಂಬ ದಿನವೇ ಆಯಿತು. ಅಲ್ಲಿ ರೂಮ್ ಖಾಲಿ ಮಾಡಿಕೊಂಡು ಇಲ್ಲಿಗೆ ಬಂದ್ವಿ ಊರಿಗೆ. ಇವಾಗ ಸದ್ಯಕ್ಕೆ ಬಂದುಬಿಟ್ಟು ಊರಲ್ಲೇ ಇದ್ದೀವಿ, ಗಾಡಿ ಕೂಡ ಊರಲ್ಲೇ ನಡೀತದೆ. ನನ್ನ ಜೊತೆಗೆ ಮಕ್ಕಳು ಕೂಡ ಮನೆಯಲ್ಲೇ ಇದ್ದಾರೆ, ಆಟ ಆಡ್ತಾ ಇದ್ದಾರೆ ಅವರು. ಇವಾಗ ಊಟ ಏನು ಮಾಡಿಲ್ಲ ಇನ್ನೂ. ಮಕ್ಕಳು ಏನಾದರೂ ತಿಂಡಿ ಮಾಡಿಕೊಡಮ್ಮ ಅಂತ ಹೇಳಿದ್ರು, ಅದಕ್ಕೋಸ್ಕರ ಆಲೂಗಡ್ಡೆ ಬೋಂಡ ಮಾಡ್ತಾಯಿದ್ದೀನಿ. ಆಲೂಗಡ್ಡೆ ಕೂಡ ಬೇಯಿಸೋದಕ್ಕೆ ಇಟ್ಕೊಂಡಿದ್ದೀನಿ, ಹಾಗೆಯೇ ಕಡಲೆ ಹಿಟ್ಟು ಕೂಡ ಕಲಸಿ ಎತ್ತಿಟ್ಕೊಂಡಿದ್ದೀನಿ. ಬೆಳಗ್ಗೆ ಬಂದುಬಿಟ್ಟು ರೊಟ್ಟಿ, ಆಮೇಲೆ ದಪ್ಪ ಮೆಣ್ಸಿನ್ಕಾಯಿ ಇರುತ್ತಲ್ವ, ಡಬ್ಬು ಮೆಣ್ಸಿನ್ಕಾಯಿ ಅಂತ ಹೇಳ್ತಾರೆ ನಮ್ಮ ಕಡೆ, ಅದರ ಪಲ್ಯ, ಹಾಗೆಯೇ ಸಾಂಬಾರು, ಬೇಳೆ ಸಾಂಬಾರು, ಅನ್ನ ಮಾಡಿದ್ವಿ. ಇವಾಗ ಮಧ್ಯಾಹ್ನಕ್ಕೆ ಅದೇ ಇದೆ, ಊಟ ಮಾಡಬೇಕು. ಅದೇ ಬೋಂಡ ಮಾಡಿಕೊಡು ಅಂತ ಹೇಳಿದ್ರು, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಸ್ಮಯ ಹಾಯ್ ಮಾಡು ಮಗ. ನಮ್ಮ ಕಡೆ ಅಂತೂ ತುಂಬಾ ಚಳಿ ಫ್ರೆಂಡ್ಸ್, ನಿಮ್ಮ ಕಡೆ ಹೇಗೆ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇವಾಗ ತುಂಬಾ ಬಿಸಿಲಿದೆ, ಆದರೂ ಕೂಡ ಚಳಿ ಹಾಗೆ ಇದೆ. ಅದಕ್ಕೋಸ್ಕರ ಬಿಸಿ ಬಿಸಿ ಏನಾದರೂ ಮಾಡೋಣ ಅಂತ ಹೇಳಿಬಿಟ್ಟು ಇವಾಗ ಮಾಡ್ತಾಯಿದ್ದೀನಿ. ಎಲ್ಲ ಕೆಲಸ ಮುಗಿಸಿ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ವಿ, ಮಲಗಿಲ್ಲ, ಸುಮ್ಮನೆ ಮೊಬೈಲ್ ನೋಡ್ತಾ ಕೂತಿದ್ವಿ. ತುಂಬಾ ಚಳಿ, ಕೆಲಸ ಕೂಡ ಅಷ್ಟೇನಿಲ್ಲ ಅಲ್ವಾ, ಬೆಳಿಗ್ಗೆನೇ ಬೇಗ ಕೆಲಸ ಮುಗಿಸಿ ಆರಾಮ್ ಕೂತ್ಕೊಳ್ಳೋದು. ಹಾಗೆಯೇ ಸಮರ್ಥ ಕೂಡ ಮನೆಯಲ್ಲೇ ಇದ್ದಾನೆ. ಅವರು ಸ್ಕೂಲ್ ಮಕ್ಕಳೆಲ್ಲ ಟ್ರಿಪ್ಪಿಗೆ ಹೋಗಿದ್ದಾರೆ, ಆಲ್ ಕರ್ನಾಟಕ ಟೂರಿಗೆ ಹೋಗಿದ್ದಾರೆ. ಅದಕ್ಕೋಸ್ಕರ ಅವನಿಗೂ ಕೂಡ ಒಂದು ವಾರ ರಜೆ ಇದೆ, ಅದಕ್ಕೋಸ್ಕರ ಮನೆಯಲ್ಲೇ ಇದ್ದಾನೆ. ಇಬ್ಬರು ಕೂಡ ಆಟ ಆಡ್ತಾ ಇದ್ದಾರೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ದಿನ ಏನೇನು ಮಾಡ್ತೀನಿ ಅನ್ನೋದನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಹಾಗೆಯೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ. ಹಾಗೆಯೇ ಪಕ್ಕದಲ್ಲೇ ಬರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕುವಂತಹ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬಹುಬೇಗನೆ ದೊರೆಯುತ್ತದೆ. ಇದರಿಂದ ನೀವು ಸುಲಭವಾಗಿ ನೋಟಿಫಿಕೇಷನ್ ಆಗಿ ದೊರೆಯುತ್ತದೆ. ಇದರಿಂದ ನೀವು ಸುಲಭವಾಗಿ ನನ್ನ ವಿಡಿಯೋಗಳನ್ನು ನೋಡಬಹುದು. ತುಂಬ ದಿನ ಆಯಿತು ವಿಡಿಯೋ ಮಾಡಿದೆ. ಹಾಗೆಯೇ ನನ್ನ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ನಾನು 1 ವರ್ಷ ಕಂಪ್ಲೀಟ್ ಆಗಿದೆ ಫ್ರೆಂಡ್ಸ್. ನಿಮ್ಮೆಲ್ಲರ ಪ್ರೀತಿ support ನನಗೆ ಹೀಗೇ ಇರಲಿ ಅಂತ ಕೇಳ್ಕೊಳ್ತೀನಿ. ನಿಮ್ಮ support ಇಲ್ಲದೆ ನಾನು ಇಷ್ಟು ಬೇಗನೆ ಬೆಳೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೋಸ್ಕರ ನೀವು ನನಗೆ ತುಂಬಾ support ಮಾಡ್ತಾಯಿದ್ದೀರಾ, ಪ್ಲೀಸ್ support ಮಾಡಿ ಅಂತ ಕೇಳ್ಕೊಳ್ತೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋದಲ್ಲಿ ಏನೇನು ಮಾಡ್ತೀನಿ ಅನ್ನೋದನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಮಕ್ಕಳ ಆಟ ನೋಡಿ ಫ್ರೆಂಡ್ಸ್, ಇದೇ ರೀತಿ ಇವ್ರು ಯಾವಾಗಲೂ ಇಬ್ಬರು ಸೇರಿ ಆಟ ಆಡ್ತಾ ಇರ್ತಾರೆ. ಅದನ್ನು ಕೂಡ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಹಾಗೆಯೇ ಫ್ರೆಂಡ್ಸ್, ಬೋಂಡ ಮಾಡೋದಕ್ಕೆ ನಾವು ಆಲೂಗಡ್ಡೆನ ಬೇಯಿಸ್ಕೊಂಡಿದ್ವಲ್ಲ, ಈ ರೀತಿಯಾಗಿ ನಾನು ಅದನ್ನು ರೆಡಿ ಮಾಡ್ಕೊಂಡಿದ್ದೀನಿ.
ಬನ್ನಿ ಫ್ರೆಂಡ್ಸ್, ಇವಾಗ ನೋಡ್ತಾ ಇರ್ಬೋದು ಬೋಂಡ ಮಾಡೋದಕ್ಕೆ ಈ ರೀತಿಯಾಗಿ ಆಲೂಗಡ್ಡೆನ ಸ್ಮ್ಯಾಶ್ ಮಾಡಿಕೊಂಡು ಪಲ್ಯ ಟೈಪ್ ಮಾಡ್ಕೋತಾರಲ್ವ, ಅದಕ್ಕೇನು ಹಾಕಿಲ್ಲ. ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಈರುಳ್ಳಿ ಮತ್ತು ಹಸಿಮೆಣಸನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಆಲೂಗಡ್ಡೆಯನ್ನು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಉಪ್ಪು ಮತ್ತು ಅರಿಶಿನ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪಿದ್ರೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಳ್ಬೋದು, ಕರಿಬೇವಿದ್ರೆ ಕರಿಬೇವು ಕೂಡ ಹಾಕ್ಕೊಳ್ಬೋದು. ನಾನು ಕರಿಬೇವು ಹಾಕಿಲ್ಲ, ಸುಮ್ಮನೆ ಬಾಯಿಗೆ ಸಿಗುತ್ತಲ್ಲ ಮಕ್ಕಳು ತಿನ್ನೋದು, ಅದಕ್ಕೋಸ್ಕರ ಹಾಕಿಲ್ಲ. ಮೆಣಸು ಕೂಡ ಒಂದೇ ಹಾಕಿದ್ದೀನಿ, ಖಾರ ಎಲ್ಲ ಸಿಕ್ಕಿಬಿಟ್ರೆ ಕಷ್ಟ ಅಂತ ಹೇಳಿಬಿಟ್ಟು. ಎಣ್ಣೆ ಕಾಯ್ದಕ್ಕೆ ಇಟ್ಕೊಂಡಿದ್ದೀನಿ. ಈ ರೀತಿ ಗುಂಡಾಗಿರೋ ಪಾತ್ರೆ ಇಟ್ಕೊಳ್ಳಿ, ಯಾಕಂದರೆ ಜಾಸ್ತಿ ಎಣ್ಣೆ ಬೇಕಾಗೋದಿಲ್ಲ. ಈ ರೀತಿ ಅಗಲ ಪಾತ್ರೆ ಇಟ್ಬಿಟ್ರೆ ಇದು ಮುಳುಗೋತನ ನಮಗೆ ಎಣ್ಣೆ ಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಈ ರೀತಿಯಾಗಿ ದುಂಡಾಗಿರೋ ನಾನ್ ಸ್ಟಿಕ್ ಪಾತ್ರೆನ ಇಟ್ಕೊಂಡಿದ್ದೀನಿ, ಎಣ್ಣೆ ಕಾಯ್ದಕ್ಕೆ ಇಟ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಹೇಗೆ ಮಾಡ್ತೀನಿ, ಹೇಗೆ ಬರುತ್ತೆ ಅನ್ನೋದನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ನಿಮಗೇನಾದರೂ ಬೋಂಡ ರೆಸಿಪಿ ಬೇಕಿದ್ದರೆ ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಇನ್ನೊಮ್ಮೆ ಬೋಂಡ ಮಾಡಿ ನಿಮಗೆ ಆ ರೆಸಿಪಿನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಬನ್ನಿ ಫ್ರೆಂಡ್ಸ್, ಎಣ್ಣೆ ಕಾದಿದ ಮೇಲೆ ನಾನು ಮತ್ತೆ ಬೋಂಡ ಹಾಕಿದ ಮೇಲೆ ನಿಮ್ಮ ಜೊತೆಗೆ ಸಿಗ್ತೀನಿ. ಬೋಂಡ ಮಾಡೋದಕ್ಕೆ ಕಡಲೆ ಹಿಟ್ಟನ್ನು ನಾವು ಈ ಹದದಲ್ಲಿ ಕಲಸಿಟ್ಕೊಳ್ಬೇಕಾಗತ್ತೆ ಫ್ರೆಂಡ್ಸ್. ಹಾಗೆಯೇ ಎಣ್ಣೆ ಕೂಡ ಬಿಸಿ ಮಾಡೋರು ಇಟ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆಗಿದ ಮೇಲೆ ನಾನು ಒಂದು ಸ್ಪೂನಿನ ಸಹಾಯದಿಂದ ಉಂಡೆಯನ್ನು ಹಿಟ್ಟಿನ ಪಾತ್ರೆಗೆ ಹಾಕ್ಕೊಂಡು ಅದನ್ನು ಅದರೊಳಗೆ ಬಿಟ್ಕೊಳ್ತೀನಿ. ತಳ ಬಿಡತ್ತೆ ಅದಾಗೆ, ನಾವು ಏನು ಇದು ಮಾಡೋಕ್ಕೆ ಹೋಗಬಾರ್ದು. ನಾನೇನು ಪೂರ್ತಿ ವಿಡಿಯೋ ಮಾಡಿಲ್ಲ ಫ್ರೆಂಡ್ಸ್, ಜಸ್ಟ್ ತೋರಿಸೋದಕ್ಕೋಸ್ಕರ ಸ್ವಲ್ಪ ವಿಡಿಯೋನ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು. ಸಮರ್ಥ ಕೂಡ ಚೆನ್ನಾಗಾಗಿದೆ ಅಮ್ಮ ಅಂತ ಹೇಳ್ತಾ ಇದ್ದ, ನೋಡ್ತಾ ಇರ್ಬೋದು. ನೀವು ಕೂಡ ಟ್ರೈ ಮಾಡಿ, ನಿಮ್ಮನೇಲೂ ಕೂಡ ಎಲ್ರಿಗೂ ಇಷ್ಟ ಆಗ್ಬೋದು. ಹಾಗೆಯೇ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ನಮ್ಮ ಕಡೆ ಇದೇ ರೀತಿ ಈ ರೀತಿ ಬೋಂಡ ಮಾಡಿಕೊಂಡು ಅದ್ರ ಮೇಲೆ ಪಾವ್ ಇರುತ್ತಲ್ವ, ಪಾವು ಕೊಡ್ತಾರೆ, ಅದಕ್ಕೆ ವಡಾಪಾವ್ ಅಂತ ಹೇಳ್ತಾರೆ. ಅದನ್ನೊಮ್ಮೆ ಮಾಡಿದಾಗ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಮೊದಲಿಗೆ ನಾನು ಬಾಕ್ಸ್ಗಳನ್ನೆಲ್ಲ ಮೇಲೆತ್ತಿಟ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಪಾತ್ರೆ ಇತ್ತು, ಪಾತ್ರೆ ಕೂಡ ತೊಳೆದಿದ್ದಾಯಿತು. ಹಾಗೆಯೇ ಬಟ್ಟೆ ಇತ್ತು, ಬಟ್ಟೆ ಕೂಡ ಮಡಚಿಟ್ಕೊಂಡೆ. ಅವತ್ತಿನ ಬಟ್ಟೆನ ನಾನು ಅವತ್ತೇ ಮಡಚಿ ತೊಳೆದು ಅವತ್ತೇ ಮಡಚಿ ಎತ್ತಿಟ್ಕೊಂಡ್ಬಿಡ್ತೀನಿ ಫೋಲ್ಡ್ ಮಾಡಿ. ಇದರಿಂದ ನಮಗೆ ಮನೆ ನೀಟ್ ಅನಿಸುತ್ತಲ್ವ, ಅದಕ್ಕೋಸ್ಕರ. ಹಾಗೆಯೇ ಮನೆ ಕೂಡ ಸ್ವಲ್ಪನೇ ಸಣ್ಣದಾಗಿದೆ. ನಮ್ಮ ಕಡೆ ಜಾಸ್ತಿ ಪತ್ರ ಶೆಡ್ಗಳೇ ಇರೋದು. ಹಾಗೆ ನಮ್ಮದೇನು ಬಿಲ್ಡಿಂಗ್ ಅಲ್ಲ ಫ್ರೆಂಡ್ಸ್, ಯಾವಾಗಾದರೂ ನಾನು ಹೋಮ್ ಟೂರ್ ಮಾಡಿ ತೋರಿಸ್ತೀನಿ. ಹಾಗೆಯೇ ಮನೆ ಕೂಡ ಸ್ವಲ್ಪ ಚೇಂಜ್ ಮಾಡಬೇಕಂತ ಇದ್ದೀವಿ. ಈ ಕಡೆ ಸಿಕ್ಕಾಪಟ್ಟೆ ಗಾಳಿಯೆಲ್ಲ ಬೀಸ್ತಾ ಇರುತ್ತಲ್ವ, ಆ ಟೈಮಲ್ಲಿ ಫುಲ್ ಪತ್ರ ಶೆಡ್ ಇದ್ಬಿಟ್ರೆ ಹಾರೋಗ್ಬಿಡತ್ತೆ. ಅದಕ್ಕೋಸ್ಕರ ಈ ರೀತಿ ನಾವು ಚಪ್ರ ಟೈಪ್ ಮಾಡ್ಕೊಳ್ತೀವಿ ಮುಂದ್ಗಡೆ. ಕೆಲವೊಂದು ಕಡೆ ಕೆಲವೊಂದು ರೀತಿ ಮಾಡ್ಕೊಳ್ತಾರಲ್ವ, ಅದಕ್ಕೋಸ್ಕರ ನಿಮಗೆ ಹೇಳ್ತಾ ಇದ್ದೀನಿ. ಹಾಗೆಯೇ ಬಟ್ಟೆನೆಲ್ಲ ಫೋಲ್ಡ್ ಮಾಡಿ ಇಟ್ಕೊಂಡು ನಾನು ಬೆಡ್ಶೀಟ್ಗಳನ್ನು ಫೋಲ್ಡ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಮಲ್ಕೊಂಡಿದ್ವಿ ಅಲ್ವಾ, ಹಾಸಿಗೆ ಹಾಗೆ ಇತ್ತು, ಅದಕ್ಕೋಸ್ಕರ ಅದನ್ನು ಕೂಡ ನಾನು ತೆಗೆದಿಟ್ಕೊಂಡು ನೀಟಾಗಿ ಒಂದು ಸಲ ಕಸ ಗುಡಿಸ್ಕೊಂಡ್ಬಿಡ್ತೀನಿ. ಕಸ ಗುಡಿಸಿದ್ರೆ ನನ್ನ ಕೆಲಸ ಮುಗೀತು ಫ್ರೆಂಡ್ಸ್.
ಹಾಗೆಯೇ ನಾನು ಮನೇನ ಸ್ವಲ್ಪ ಚೇಂಜ್ ಮಾಡಬೇಕಂತ ಇದ್ದೀನಿ. ಅದನ್ನು ಮಾಡಿದಾಗ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಗ್ಯಾಸ್ ಕಟ್ಟೆ ಕೂಡ ಇಲ್ಲ ನಮಗೆ, ಗ್ಯಾಸ್ ಕಟ್ಟೆ ಕೂಡ ಮಾಡಬೇಕು. ಒಂದೊಂದು ಐಟಮನ್ನು ಕೆಳಗೆ ತೊಗೊಂಡು ಕುತ್ಕೊಂಡು ಗ್ಯಾಸ್ ಮೇಲೆ ಮಾಡ್ಕೊಳ್ಳೋದು ಸ್ವಲ್ಪನೇ ಕಷ್ಟ ಆಗುತ್ತೆ. ಏನು ಮಾಡೋಕ್ಕೂ ಬರೋದಿಲ್ಲ ಅಲ್ವಾ, ಅದಕ್ಕೋಸ್ಕರ ಅಡ್ಜಸ್ಟ್ ಮಾಡಿಕೊಂಡು ಹೋಗಬೇಕಾಗತ್ತೆ. ಅದೇ ರೀತಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಎಲ್ಲ ಕೆಲಸ ಮುಗಿಸ್ದೆ ಫ್ರೆಂಡ್ಸ್. ಇವಾಗ ನಾನು ಅಮ್ಮನ ಹತ್ರ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅಮ್ಮ ಕೆಲ್ಸಕ್ಕೆ ಹೋಗ್ತಾರಲ್ವ, ಲಿಂಬು ಆರ್ಸೋಕೆ ಹೋಗ್ತಾರಮ್ಮ, ಲಿಂಬು ಕೊಯ್ಯೋಕ್ಕೆ ಹಾಗೆ ಲಿಂಬು ಆರ್ಸೋಕ್ಕೆ ಅಲ್ಲಿ ಹೋಗೋಣ ಅಂತ ಹೊರಟಿದ್ದೀವಿ. ಬನ್ನಿ, ನಿಮ್ಮನ್ನೂ ಕರ್ಕೊಂಡು ಹೋಗ್ತೀನಿ. ಲಿಂಬು ಗಿಡ ಹೇಗಿರುತ್ತೆ, ಅವ್ರು ಹೇಗೆ ಕಟ್ ಮಾಡ್ತಾರೆ, ಅದನ್ನು ಹೇಗೆ ತೆಗಿತಾರೆ, ಹೇಗೆ ಆರಿಸ್ತಾರೆ ಅನ್ನೋದನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಬನ್ನಿ ಫ್ರೆಂಡ್ಸ್, ಹೋಗೋಣ ಇವಾಗ. ಎಲ್ಲೈತೆ ದೊಡ್ಡ ಮನೆ? ಬಾ ಮಗ. ಎಂತ ತಗೊಂಡೆ ತೋರ್ಸು. ಹೊಲ್ ತಗೊಂಡೆ.
ನಮ್ಮ ಮನೆಯಿಂದ ಅಮ್ಮ ಕೆಲ್ಸಕ್ಕೆ ಹೋಗೋದು ತುಂಬಾ ದೂರ ಫ್ರೆಂಡ್ಸ್. ಹಾಗೆ ನಾವು ಕೂಡ ಹೊರಟಿದ್ದೀವಿ ಅಮ್ಮನ ಹತ್ರ. ನೋಡ್ತಾ ಇರ್ಬೋದು, ತುಂಬಾ ಬಿಸಿಲಿದೆ. ಜಸ್ಟ್ ಸೂರ್ಯ ಮುಳುಗ್ತಾ ಇದ್ದಲ್ಲ. ಸುಮಾರು ನಾವು 5:30 ಅಷ್ಟೊತ್ತಿಗೆ ಹೊರಟಿದ್ವಿ ಅಮ್ಮನ ಹತ್ರ. ಹಾಗೆಯೇ ಇಲ್ಲಿನ ನೇಚರನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಹಾಗೆಯೇ ಕೆಲವೊಂದು ಕಡೆ ಇನ್ನೂ ಹೊಲಗಳೆಲ್ಲ ಬಿತ್ತಿಲ್ಲ ಫ್ರೆಂಡ್ಸ್. ಈ ಕಡೆ ಶೇಂಗಾ ಹಾಗೆಯೇ ಕಡಲೆ ಇದನ್ನೆಲ್ಲ ಬಿತ್ತಿದ್ದಾರೆ. ಇನ್ನೊಮ್ಮೆ ಗೋಧಿ ಜೋಳ ಆಗಿರ್ಬೋದು ಬಿತ್ತಿದ್ದಾರೆ. ಹಾಗೆಯೇ ಕೆಲವೊಂದು ಕಡೆ ಇನ್ನೂ ಹತ್ತಿ ಹಾಗೇನೇ ಇದೆ. ಇನ್ನೂ ಕೆಲವೊಂದು ಕಡೆ ಹತ್ತಿ ಆಗಿ ರೂಟ್ರ್ ಹೊಡೆದಿದ್ದಾರೆ. ಹಾಗೆಯೇ ನಿಮ್ಮ ಜೊತೆಗೆ ನಾನು ಅದನ್ನು ತೋರಿಸ್ಕೊಳ್ತಾ ಹೊರಟಿದ್ದೀನಿ. ಹಾಗೆಯೇ ಫ್ರೆಂಡ್ಸ್, ನಮ್ಮೂರಲ್ಲಿ ಈ ರೀತಿ ರೋಡ್ ಸೈಡಲ್ಲೇ ಬಾರಿಕಾಯಿ ಗಿಡ ಅಂತ ಹೇಳ್ತಾರಲ್ವ, ಬುಗುರಿಕಾಯಿ ಸಿಗತ್ತಲ್ವ, ಅದ್ರ ಗಿಡ ಕೂಡ ಇತ್ತು. ಅದನ್ನು ಕೂಡ ನಿಮಗೆ ತೋರಿಸಿದ್ದೀನಿ, ನೋಡ್ತಾ ಇರ್ಬೋದು. ಬಿಸಿಲಿಗೆ ಅಷ್ಟು ಕ್ಲಿಯರಾಗಿ ಕಾಣಿಸಲ್ಲ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಕಬ್ಬು ಕೂಡ ಇತ್ತು, ಕಬ್ಬು ಕೂಡ ತೋರಿಸಿದ್ದೀನಿ. ನಾವು ಇಲ್ಲಿ ನಿಧಾನಕ್ಕೆ ನಡ್ಕೊಂಡು ಹೋಗೋದ್ರೊಳಗೆ ಸಮರ್ಥ ಅಮ್ಮನ ಹತ್ರ ಹೋಗಿ ಮುಟ್ಟಿದ್ದೆ. ಹೋಗಿ ಅಲ್ಲಿ ಒಂದು ಜೋಕಾಲಿ ಕಟ್ಟಿದ್ದಾರೆ ಫ್ರೆಂಡ್ಸ್, ಅಲ್ಲಿ ಆಟ ಆಡ್ಕೋತಾ ಕೂತಿದ್ದ. ಸಮರ್ಥ ಜೋಕಾಲಿ ಆಡ್ತಾ ಇದ್ದಾನಲ್ಲ, ಅದ್ರ ಹಿಂದ್ಗಡೆ ಎಲ್ಲ ಕಾಣೋದೆಲ್ಲ ಫುಲ್ ಲಿಂಬು ಗಿಡನೇ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ ಲಿಂಬು ಗಿಡ. ತುಂಬ ವರ್ಷ ಆಯಿತು ಲಿಂಬು ಗಿಡ ಹಾಕಿ, ಎಷ್ಟು ದೊಡ್ಡ ದೊಡ್ಡದಾಗಿದೆ ಲಿಂಬು ಗಿಡ, ನೋಡ್ತಾ ಇರ್ಬೋದು. ಹಾಗೆಯೇ ಅಮ್ಮ ಕೂಡ ಲಿಂಬು ಹರಿತಾ ಇದ್ದಾರೆ, ನೋಡ್ತಾ ಇರ್ಬೋದು. ಹರಿಯೋದು ಅಂದರೆ ಫ್ರೆಂಡ್ಸ್ ಕೀಳೋದು ಅಂತ ಹೇಳಿಬಿಟ್ಟು ನೋಡ್ತಾ ಇರ್ಬೋದು ಎಷ್ಟು ಲಿಂಬುಕಾಯಿ ಬಿದ್ದಿದೆ ಅಂತ ಹೇಳ್ಬಿಟ್ಟು. ಫುಲ್ ಹಣ್ಣಾಗಿರೋದನ್ನು ಇವರು ಮಾರೋದಿಲ್ಲ, ಕಾಯಾಗಿರುತ್ತಲ್ವ ಅದನ್ನೇ ಮಾರ್ತಾರೆ. ಅದಕ್ಕೆ ಲಿಂಬು ಡಾಗ್ ಅಂತ ಹೇಳ್ತಾರೆ. ಒಂದು ಡಾಗ್ ಅಂದರೆ ಒಂದು ಗೋಣಿ ಚೀಲ ಅಂತ ಹೇಳ್ತೀವಲ್ಲ ಫ್ರೆಂಡ್ಸ್, ಅದು ಒಂದು ಚೀಲ ತುಂಬ್ಕೊಂಡು ಹೋದರೆ ಅವರು 2,000 ರಿಂದ 3,000 ರೂಪಾಯಿ ತರ್ತಾರೆ.
ಹಾಗೆಯೇ ಫ್ರೆಂಡ್ಸ್, ನಾವು ವಾಪಸ್ ಮನೆಗೆ ಬಂದ್ವಿ. ಇವಾಗ ಬಂದುಬಿಟ್ಟು ನೈಟ್ ಆಗಿದೆ. ನಮ್ಮ ಮನೆಯವ್ರು ಬಂದಿದ್ದರು, ಚಿಕನ್ ತೊಗೊಂಡು ಬಂದಿದ್ದರು. ಅದಕ್ಕೆ ಸಾರು ರೊಟ್ಟಿ ಎಲ್ಲ ಮಾಡೋತನ ಲೇಟ್ ಆಯಿತು. ಮತ್ತೇನು ವೀಡಿಯೋ ಮಾಡೋದಕ್ಕೆ ಹೋಗಿಲ್ಲ. ಸ್ಮಯ ಕೂಡ ಮಲಗಿದ್ದಾಳೆ, ನೋಡ್ತಾ ಇರ್ಬೋದು. ಇವಾಗ ನಾವು ಕೂಡ ಮಲ್ಕೋತೀವಿ ಫ್ರೆಂಡ್ಸ್. ಹಾಗೆಯೇ ಎಲ್ರಿಗೂ ಗುಡ್ ನೈಟ್. ಇಲ್ಲಿಯವರೆಗೆ ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು. Thank you for watching.